ಬಂಧುಗಳೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಪೂರ್ತಿ ನೋಡಲೇಬೇಕು, ಯಾಕೆ ಅಂದರೆ ಇದು ಒಂದು ಕೇವಲ ಅರವತ್ತು ಸಾವಿರದಲ್ಲಿ ಮುಗ್ದಿರೋವಂಥ ಒಂದು ಬಜೆಟು. ಸೊ ಇದು ನೀವು ನಂಬಕ್ಕೆ ಅಸಾಧ್ಯ, ಬಟ್ ಇಲ್ಲಿ ಅಸಾಧ್ಯ ಅದನ್ನು ಸಾಧ್ಯ ಮಾಡಿ ನಾವು ತೋರಿಸಿದ್ದೇವೆ. ಇದು ಎಂಟಡಿ ಹೈಟ್ ಬರುವಂಥ ಒಂದು ದನದ ಕೊಟ್ಟಿಗೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಾನು ಇವತ್ತು ನಿಮಗೆ ಡೀಟೇಲ್ ಆಗಿ ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ಸೊ ತಾವು ನೋಡಿದ ಮೇಲೆ ಬೇರೆಯವ್ರು ಕೂಡ ಶೇರ್ ಮಾಡಿ ಅಂತ ನಾನು ಭಾವ ಭಾವಿಸ್ತೀನಿ. ಹಾಗೆ ಯಾರ್ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡ್ಬೋದು. ಹಾಗೆ ಚಾನಲ್ಗೆ ನೀವು subscribe ಆಗಿಲ್ಲ ಅಂದರೆ ಈಗ subscribe ಮಾಡ್ಕೊಳ್ಳಿ. ಪ್ರತಿಯೊಂದು ಹಾಗೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಒಂದು ವೀಡಿಯೋ ಅಂತಲೇ ನಾನು ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ಒಂದು ದನದ ಕೊಟ್ಟಿಗೆ ಅಂತಲೇ ನಾವು ಹೇಳ್ಬೋದು. ಸೊ ಇದರ ಡೈಮೆನ್ಷನ್ ಬಂದು ಇಪ್ಪತ್ತೈದು, ಹದಿಮೂರು ಹಾಗೂ ಹನ್ನೆರಡು. ಇದು ಟೋಟಲಾಗಿ ನಿಮಗೆ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಎಂಟು ಎತ್ತರ ಬಂದು ಎಂಟಡಿ ಬರುತ್ತೆ. ಹಾಗೆ ಎಲ್ಲ ನಿಮಗೆ ಕಂಬಗಳು ಕೂಡ ಹನ್ನೆರಡು ಅಡಿ ಎತ್ತರ ನಿಮಗೆ ಇಲ್ಲಿ ಕಾಣ ಸಿಗುವಂಥದ್ದು. ಹನ್ನೆರಡು ಅಡಿ ಕಂಬ ಆಗಿರುವಂಥದ್ದು ನಮಗೆ ಎರಡು ಅಡಿ ಇನ್ಸ್ಟಾಲ್ ಮಾಡುವಂಥದ್ದು ನಾವು ಕೆಳಗಡೆ, ಇನ್ನು ಉಳಿದಂಥದ್ದು ಹತ್ತಡಿ ಇನ್ಸ್ಟಾಲ್ ಮಾಡೋದು ಪ್ಲೇಟ್ಗಳನ್ನ. ಬಟ್ ಈ ಒಂದು ವಿಡಿಯೋದಲ್ಲಿ ನಾವು ನೀವು ನೋಡ್ತಾ ಇರೋದು ಎಂಟು ಅಡಿ ಪ್ಲೇಟ್ಗಳನ್ನ ನಾವಿಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು. ಅಂದರೆ ಇಲ್ಲಿ ಮೇಲ್ಗಡೆ ಅವರು ದನಗಳನ್ನ ಕಟ್ಟಾಕುವಂಥ ಸಮಯದಲ್ಲಿ ಮೇಲ್ಗಡೆ ಅವ್ರಿಗೆ ಆ ಹೀಟ್ ಆಗದಿರುವಂಥದಕ್ಕೆ ಹಾಗೆ ಮೇವು ಇಟ್ಕೊಳ್ಳೋಕ್ಕೆ ಒಂದು ಸಿಂಪಲಾಗಿ ಮೇಲ್ಗಡೆ ಎಲ್ಲ ಒಂದು ಕ ಕಂಪ್ಲೀಟಾಗಿ ಒಂದು ಗ್ಯಾಪ್ ಬಿಡುವಂಥದ್ದಾಗಿರ್ಬೋದು. ಇದೆಲ್ಲ ಮಾಡಿರೋದೊಂದು ಗಾಡಿಗೋಸ್ಕರ. ಸೊ ಇದಕ್ಕೋಸ್ಕರ ಒಳಗಡೆ ಇರುವಂಥದ್ದು ಅಷ್ಟು ಹಸುಗಳು ತುಂಬ ತುಂಬ ಸೇಫ್ ಆಗಿರುವಂಥ ಒಂದು ಭಾವನೆ. ಸೊ ಇದಕ್ಕೋಸ್ಕರ ಒಂದು ಇಷ್ಟೇ ಪ್ರಾಜೆಕ್ಟು ಕೇವಲ ಅರವತ್ತು ಸಾವಿರದಲ್ಲಿ ಮುಗ್ದಿರುವಂಥದ್ದು ಕೇವಲ ಪ್ರಾಜೆಕ್ಟ್ ಇದು. ಕಂಪ್ಲೀಟಾಗಿ ಒಂದು ಪ್ಲೇನ್ ಬರುತ್ತೆ, ಒಂದು ಬಿಸ್ಕೆಟ್ ಬರುತ್ತೆ. ಸೊ ಎರಡು ಡಿಸೈನು ನಾವಿಲ್ಲಿ ಮಾಡಿಕೊಟ್ಟಿರೋದು ತಾವು ನೋಡ್ಬೋದು. ಹಾಗೆಯೇ ಇದು ನಾವು ಮಾಡಿರೋದು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲೇ ಕೂಡ ನಾವು ಇದನ್ನು ಮಾಡಿರುವಂಥದ್ದು. ಸೊ ಇಲ್ಲಿ ನಿಮಗೆ ದಾವಣಗೆರೆ ಜಿಲ್ಲೆ ಎನಿ ಒನ್ ಯಾವುದೇ ಒಂದು ಪ್ರದೇಶದಲ್ಲೂ ಕೂಡ ನಾವು ಇಲ್ಲಿ ಮಾಡಿಕೊಡ್ತಾ ಇದ್ದೀವಿ, ತಾವು ನೋಡ್ತಾ ಇರ್ಬೋದು. ಹಾಗೆ ಯಾರೇ ಒಂದು ಹೊಸ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಒಂದು ಹೊಲದ ಕಾಂಪೌಂಡ್ ಆಗಿರ್ಬೋದು, ಅಥವಾ ಮನೆ ಕಾಂಪೌಂಡ್ ಆಗಿರ್ಬೋದು, ಅಥವಾ ಬೇರೆ ಥರ ಒಂದು ಶೆಡ್ ಆಗಿರ್ಬೋದು, ಅಥವಾ ಇದರಲ್ಲೇ ಒಂದು ಮನೆ ನಿರ್ಮಾಣ ಕೂಡ ನಾವು ಮಾಡಿ ತೋರಿಸಿದ್ದೀವಿ ಆಲ್ರೆಡಿ. ಸೊ ಇದರಲ್ಲಿ ಶೀಟು ಹಾಗೂ ವಿಂಡೋ ಸಪ್ರೇಟಾಗಿ ಬರುವಂಥದ್ದು. ಸೊ ಇದು ಕೂಡ ನಮ್ಮಲ್ಲಿ ವಿಂಡೋ ಮತ್ತು ಶೀಟು ಅವೈಲಬಲ್ ಇರುತ್ತೆ. ಸೊ ಸೊ ಕಾರಣ ಈಗ ಅದು ಕೂಡ ಅಡಿಷ್ನಲ್ ಆಗಿ ನಾವು ಬಿಲ್ ಮಾಡಿ ತೊಗೊಳ್ಳುವಂಥದ್ದು. ನೀವು ಕಂಪ್ಲೀಟಾಗಿ ಒಂದು ಹೋಮ್ನ ರಿನೋವೇಷನ್ ನಮಗೆ ಪೂರ್ತಿ ಕೊಟ್ಟರೆ ನಾವು ಇದರಲ್ಲಿ ಕೂಡ ಕಂಪ್ಲೀಟಾಗಿ ಒಂದು ಫುಲ್ಲು ಹೋಮ್ನ ನಾವು ರೆಡಿ ಮಾಡಿ ಕೊಡುವಂಥದ್ದು ಇಲ್ಲಿ ನಡೆಯುತ್ತೆ. ಸೊ ಹಾಗೇನೇ ನೀವು ವೀಡಿಯೋ ನೋಡ್ತಾ ಇದ್ದರೆ ಇಲ್ಲಿ ಒಂದು ಕೆಲವೊಂದು ಡೌಟ್ಗಳು ತಮಗೆ ಉಟ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಏನಪ್ಪ ಇದು ಗ್ಯಾಪ್ಗಳಿದೆ, ಇದೆಲ್ಲ ಫುಲ್ ಫಿಲ್ ಫಿಲ್ ಮಾಡಲ್ವಾ ಹಾಗೆ ಅಂತೇಳಿ. ಸೊ ಇಲ್ಲಿ ತಾವು ನೋಡ್ತಾ ಇರ್ಬೋದು, ನಾವು ಇಂಟರ್ನಲ್ ಕೂಡ ಫುಲ್ಲು ಫಿಲ್ ಮಾಡಿಕೊಡ್ತೀವಿ. ಎಷ್ಟು ಮಳೆ ಬಂದರೂ ಕೂಡ, ಹಾಗೆ ಎಷ್ಟೋ ಒಂದು ಮಳೆ ನೀರು ಒಳಗೆ ಬರೋದ್ರ ಹತ್ರ ಅಷ್ಟು ಕೂಡ ಸೇಫಾಗಿ ಹಿಡಿದಿರುವಂಥದ್ದು. ಸೊ ಸಿಮೆಂಟ್ ಬದಲಿಗೆ ಇನ್ನೊಂದು ಕೂಡ ನಮಗೆ ಆಪ್ಷನ್ ಇದೆ, ಇನ್ನೊಂದು ವಾಲ್ ಪುಟ್ಟಿ ಅಂತ ನಾವೇನು ಕರಿತೀವಿ, ಅದು ಕೂಡ ನೀವು ವಾಲ್ ಪುಟ್ಟಿಲಿ ಕೂಡ ಇದನ್ನು ನೀವು ಆಪ್ಷನ್ನು ಕೂಡ ಮಾಡ್ಕೋಬೋದು. ಸೊ ಅದನ್ನು ಕೂಡ ನಾವು ಇಲ್ಲಿ ನಾವು ಮಾಡಿಕೊಡ್ತೀವಿ. ಹಾಗೆ ಎಲ್ಲೆಲ್ಲಿ ಗ್ಯಾಪ್ಗಳಿರುತ್ತೆ, ಹಾಗೆ ಅಲ್ಲೊಂದು ಪ್ಯಾಚಪ್ ವರ್ಕ್ಗಳಿರುತ್ತೆ, ಅಷ್ಟು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಬಂದಿರುವಂಥದ್ದು. ಎರಡರಿಂದ ಎರಡೂವರೆ ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷದ ಒಂದು ಒಳ್ಳೆ ಅದ್ಭುತವಾದ ಮನೆಯನ್ನು ಇಲ್ಲಿ ಮಾಡಿಕೊಡುವಂಥದ್ದು ಇಲ್ಲಿ ಕೆಲಸ ಆಗಿರುತ್ತೆ. ಸೊ ತಾವು ನೋಡ್ತಾ ಇರ್ಬೋದು, ಅಷ್ಟು ಒಂದು ವಿಡಿಯೋ ಒಂದು ಸ್ಟಾರ್ಟಪ್ಪಿಂದ ಆಗಿ ಎಂಡಪ್ವರೆಗೂ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟಾಗಿ ಇದೊಂದು ಪ್ಲೇಟ್ಗಳಾಗಿರ್ಬೋದು, ಕಂಬ ಆಗಿರ್ಬೋದು, ಎಲ್ಲನೂ ಕೂಡ ಮೆಜರ್ಮೆಂಟ್ ವಿಚಾರದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕೇವಲ ಅರವತ್ತು ಸಾವಿರ ರೂಪಾಯಲ್ಲಿ ಮುಗ್ದಿರುವಂಥ ಒಂದು ಗುಡ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಹಾಗೆ ಹೊಸದಾಗಿ ವಿಡಿಯೋ ನೋಡ್ತಾ ಇರೋರಿಗೆ ಒಂದಷ್ಟು ಒಂದು ಸ್ವಲ್ಪ ಏನಪ್ಪ ಇದು ಇಷ್ಟೇ ಬಜೆಟಲ್ಲಿ ಮಾಡ್ಬೋದಾ ದನದ ಕೊಟ್ಟಿಗೆ ಅಂತೇಳಿ. ಬಟ್ ಈ ಒಂದು ಸ್ಲ್ಯಾಬ್ ವರ್ಕ್ ಮಾತ್ರ ಇಲ್ಲಿ ಅರವತ್ತು ಸಾವಿರದಲ್ಲಿ ಮುಗ್ದಿರುವಂಥದ್ದು. ಇನ್ನು ಇನ್ನು ಉಳಿದಿರುವಂಥದ್ದು ಶೀಟ್ ಆಗಿರ್ಬೋದು, ವಿಂಡೋ ಹಾಗೆ ಡೋರ್ ಆಗಿರ್ಬೋದು, ಇದು ಕೂಡ ಸಪ್ರೇಟಾಗಿ ಬರುವಂಥದ್ದು ಅಡಿಷ್ನಲ್ ಆಗಿ. ಸೊ ಒಂದಷ್ಟು ನಿಮಗೆ ಸಬ್ಸಿಡಿ ಕೂಡ ಇದರಲ್ಲಿ ಸಿಗ್ಬೋದು. ನಿಮಗೆ ದನದ ಕೊಟ್ಟಿಗೆ ಮಾಡಬೇಕಾದ್ರೆ ಸರ್ಕಾರದಿಂದ ಅದು ಕೂಡ ಸ್ವಲ್ಪ ನಿಮಗೆ ಹತ್ತಿರದ ನಿಮ್ಮ ಒಂದು ಗೌರ್ಮೆಂಟ್ ಆಫೀಸಲ್ಲಿ ನೀವು ಕೇಳಿದ್ರೆ ಇಲ್ಲಿ ಕೂಡ ನಿಮಗೆ ಸಹಾಯ ಆಗ್ಬೋದು ಅಂತ ಅನ್ಕೋತೀವಿ. ಬಟ್ ಈ ಒಂದು ಒಂದು ಬಜೆಟ್ ಅಂದರೆ ಈ ಒಂದು ಪ್ರಿಕೇಶ್ ಮಾಡಬೇಕಾದ್ರೆ ಮುಂಚೆನೇ ನೀವು ಪ್ಲ್ಯಾನಿಂಗ್ ಪ್ರಕಾರ ಅಂದರೆ ನಾವು ವರ್ಕ್ ಮುಗಿದ ತಕ್ಷಣ ನಮಗೆ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಸೊ ಅದನ್ನು ನೋಡಿ. ಹಾಗೆ ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ, ವಿಡಿಯೋ ಹೇಗೆ ಅನ್ನಿಸ್ತು, ಹಾಗೆ ಕೆಲಸ ಹೇಗೆ ಅನ್ನಿಸ್ತು, ಇಲ್ಲಿ ನೀವು ತಾವು ನೋಡ್ತಾ ಇರ್ಬೋದು ವರ್ಕ್ ಹೇಗೆ ಅನ್ನಿಸ್ತು, ಹಾಗೆ ನಮ್ಮ ಕೆಲಸ ಬಗ್ಗೆ ನೀವೊಂದು ನಿಮಗೆ ಏನಾದರೂ ಅಭಿಪ್ರಾಯ ಹೇಳ್ಬೇಕನ್ಸಿದ್ರೆ ಒಂದು ಕಮೆಂಟ್ ಮಾಡ್ಬೋದು. ಹಾಗೆ subscribe ಮಾಡ್ಕೊಳ್ಳಿ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಹಾಗೆ ಶೇರ್ ಕೂಡ ಮಾಡ್ಬೋದು ಅಂತಲೇ ಏನು ಯಾಕೆ ಹೇಳಕ್ಕೆ ಬಯಸ್ತೀನಿ. ಹಾಗೆ ಮತ್ತೆ ಮುಂದಿನ ಸಿಗೋಣ. ನಮಸ್ಕಾರ.